ಎಂತ ಸಂಘಟನೆ ಐಕ್ಯ ಹೋರಾಟ ಸದಸ್ಯರು ಮತ್ತು ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿರ್ತಕ್ಕ ಹಂತದ ಈ ಸಂದರ್ಭಕ್ಕೆ ಅವರೆಲ್ಲರೂ ಕೂಡ ನಾನು ನಿಜವಾಗ್ಲು ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡೋದ್ರೆಲ್ಲ ಕೂಡ ಇವತ್ತು ದೇಶದಲ್ಲಿ ಸಂವಿಧಾನ ಮುಗಿಸ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳಿದಿರಲ್ಲ ನಿಮ್ಮೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನನ್ನ ತಲದಾಗಿ ನಮಸ್ಕಾರ ಮೂರನೇದಾಗಿ ಸಂವಿಧಾನವನ್ನು ಕೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಗೆಲ್ಲರಿಗೂ ಓಟ್ ಕೊಡಿಸಿರ್ತಕ್ಕಂಥದ್ದು ಆ ಸಂವಿಧಾನ ಓಟ್ ಕೊಡಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ಸಂವಿಧಾನ ಮತ ಹೇಳ್ಬೇಕಂದ್ರೆ ಪ್ರಪಂಚದಲ್ಲಿ ಅತಿ ಅತ್ಯುತ್ತಮವಾದಂತಹ ಒಂದು ಸಂವಿಧಾನ ಅಂತಂದ್ರೆ ಲಿಖಿತ ಸಂವಿಧಾನ ಲಿಖಿತ ಸಂವಿಧಾನ ಈ ಸಂವಿಧಾನ ಅವರೆಲ್ಲರೂ ಕೂಡ ತನ್ನ ಪವಿತ್ರವಾದ ಹೆಣವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಭಾರತ ದೇಶದ ಚುಕ್ಕಾಣಿ ಹಿಡಿದಾಗ ಏನು ಸಂವಿಧಾನವನ್ನು ಬಿಡಬೇಕು ಅವರೆಲ್ಲರಿಗೂ ಬುದ್ಧಿ ಕೆಲಸಕ್ಕಾಗುತ್ತೆ ಆದ್ದರಿಂದ ದಯಮಾಡಿ ನಿಮ್ಮ ಪವಿತ್ರವಾದಂತಹ ಓಟನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ಅವರ ಗುರುತು ಹಸ್ತದ ಗುರುತು